ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಸ್ನೇಹಿತರೆ, ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾ ಇದ್ದೀನಿ. ತುಂಬ ಟೈಮ್ ಕಮ್ಮಿ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ಅದಕ್ಕೋಸ್ಕರ ವೀಡಿಯೋನೇ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆ ಇವತ್ತಿನ ನನ್ನ ವೀಡಿಯೋದಲ್ಲಿ ನನ್ನ ಮಾರ್ನಿಂಗ್ ರೊಟೀನ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಬೇಕು. ಹಾಗೆ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು SP Narayan Talks YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ನಾನು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಾದ್ಮೇಲೆ ಏನಾದರೂ ಸಣ್ಣ ಪುಟ್ಟ ಕೆಲಸ ಇದ್ದರೆ ಮಾಡ್ತೀನಿ. ಸೊ ಅದಾದಮೇಲೆ ನಾನು ನೀರು ಕುಡಿತೀನಿ. ಜಾಸ್ತಿ, ಆ್ಯಕ್ಚುಲಿ ಜಾಸ್ತಿ ನೀರು ಕುಡಿಬೇಕು ಅಂತ, ಆದರೆ ನನಗೆ ಅಷ್ಟು ನೀರು ಕುಡಿಯೋಕ್ಕಾಗಲ್ಲ. ಸೊ ಸ್ವಲ್ಪ ನೀರು ಕುಡಿತೀನಿ. ಎಷ್ಟು ನೀರು ಜಾಸ್ತಿ ಕುಡಿತೀವಿ ಅಷ್ಟು ಒಳ್ಳೆಯದು. ಆದರೆ ಬರೀ ಹೊಟ್ಟೆಗೆ ಸ್ವಲ್ಪ ನೀರು ಕುಡಿಯೋದು ಕಷ್ಟ ಆಗುತ್ತೆ. ಹೋಗ್ತಾ ಹೋಗ್ತಾ ನೀರು ಕುಡಿತೀವಲ್ವ, ಸಂಜೆ ರಾತ್ರಿ ಮಲಗೋ ತನಕ ಅದನ್ನು ಕವರಪ್ ಮಾಡಿದ್ರೆ ಆಯಿತು. ಇಷ್ಟು ಲೀಟ್ರ್ ನೀರು ಕುಡಿಬೇಕು ಅಂತ ಇದೆ. ಸೊ ಅದಾದಮೇಲೆ ನಾನು ಡ್ರೈ ಫ್ರೂಟ್ಸ್ ತಿಂತೀನಿ. ನಾನು ತುಂಬ ಡ್ರೈ ಫ್ರೂಟ್ಸ್ ಏನು ತಿನ್ನಲ್ಲ. ಒಂದೇ ಒಂದು ಖರ್ಜೂರ, ಎರಡು ಬಾದಾಮ್, ಹಾಗೆ ಎರಡೆರಡು ದ್ರಾಕ್ಷಿ. ಜಾಸ್ತಿ ತಿನ್ನೋಕೆ ಹೋಗಲ್ಲ ನಾನು. ಇಷ್ಟೇ ನಾನು ಡ್ರೈ ಫ್ರೂಟ್ಸ್ ತಿನ್ನೋದು. ಸೊ ರೀಸೆಂಟಾಗಿ ನಾನು ಹೇರ್ ಕಲರಿಂಗ್ ಮಾಡಿಸ್ಕೊಂಡೆ. ನನಗೆ ಹೇರ್ ಕಲರಿಂಗ್ ಅಂದರೆ ತುಂಬ ಇಷ್ಟ. ಆ್ಯಶ್ ಬ್ರೌನ್ ಕಲರ್ ಅಂತ ನಾನೊಂದು ಅವರಿಗೆ ಸೆಂಡ್ ಮಾಡಿದ್ದೆ. ಸೊ ಆ ಕಲರಲ್ಲಿ ಅವರು ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮ್ ನಾನು ಇಲ್ಲಿಗೆಲ್ಲ ಮಾಡಿಸ್ಕೊಂಡಿರುವಂಥದ್ದು. ನೆಕ್ಸ್ಟ್ ಟೈಮ್ ನಾನು ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಯಾವ ಬ್ಯೂಟಿ ಪಾರ್ಲರ್ ಮಾಡಿಸಿರೋದು ಅಂತ. ಸೊ ಇದನ್ನ ಸ್ವಲ್ಪ ಲೇಟಾಗಿ ತಿಂತೀನಿ ನಾನು. ಆ್ಯಕ್ಚುಲಿ ವೀಡಿಯೋ ಮಾಡ್ಕೊಂಡು ಇದೆಲ್ಲ ತಿನ್ನೋಕ್ಕಾಗಲ್ಲ. ಇದೆಲ್ಲ ಆರಾಮಾಗಿ ಕೂತ್ಕೊಂಡು ತಿನ್ನಬೇಕು. ಹೆವಿಯಾಗಿ ತಿನ್ನಲೂಬಾರ್ದು ನಾವು, ಮೀಡಿಯಮಲ್ಲಿ ಸ್ವಲ್ಪ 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 ತಿನ್ನಬೇಕಲ್ಲ ನಾನು. ಸೊ ಇದಾದಮೇಲೆ ಒಂದು ಗ್ಲಾಸ್ ನಾನು ಅಗಸೆ ಬೀಜದ ಪೌಡ್ರ್ ಮಾಡಿಕೊಂಡು ಅದನ್ನು ಬಿಸಿನೀರಲ್ಲಿ, ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರಿಗೆ ಹಾಕ್ಕೊಂಡು ಕುಡಿತೀನಿ. ಇದು ನಮಗೆ ನಮ್ಮ ಆಂಟಿ ಹೇಳಿರೋದು, ಇದನ್ನು ಕುಡಿದ್ರೆ ನಮ್ಮ ಬೊಜ್ಜು ಕರಗತ್ತೆ ಅಂತ. ಹೌದು, ನನಗೆ ಎಫೆಕ್ಟ್ ಆಗಿದೆ ಇದು. ನಾನು ಇದನ್ನು 1 ವೀಕಿಂದ ಕುಡಿತಾ ಇದ್ದೀನಿ. ಸ್ವಲ್ಪ ಬೊಜ್ಜು ಎಲ್ಲ ನಮಗೆ ರೆಡ್ಯೂಸ್ ಆಗುತ್ತೆ ಇದರಿಂದ. ಹೆಲ್ತಿಗೆ ಏನಿದು ಪ್ರಾಬ್ಲಮೇ ಆಗಲ್ಲ. ಇದು ಇಲ್ಲ ಅಂದರೆ ನಾನು ಸಬ್ಜಾ ಬರುತ್ತೆ ಅಲ್ವಾ, ಸೊ ಸಬ್ಜಾ ಕುಡಿತೀನಿ. ರೀಸೆಂಟ್ 1 ವೀಕಿಂದ ನಾನು ಅಗಸೆ ಬೀಜನ ಕುಡಿಯೋಕ್ಕೆ ಶುರು ಮಾಡಿದೆ. ಸಬ್ಜಾ ಬಂದು ನಮ್ಮ ಬಾಡಿ ಕೂಲ್ ಆಗೋದಕ್ಕೆ ಬೆಸ್ಟು ಅಂತ. ಇದೆಲ್ಲ ಬರೀ ಹೊಟ್ಟೆಗೆ ನಾವು ಅಂದರೆ ಬ್ರೇಕ್ಫಾಸ್ಟ್ ಮಾಡೋ ಮೊದಲು ಸಬ್ಜಾ ಆಗಿರ್ಬೋದು ಅಥವಾ ಅಗಸೆ ಬೀಜ ಆಗಿರ್ಬೋದು, ನಾವು ಅದನ್ನು ತಿಂಡಿ ತಿನ್ನೋದಕ್ಕಿಂತ ಮುಂಚೆನೇ ತಿಂದರೆ ಒಳ್ಳೆಯದು. ನಾನು ತಿಂಡಿ ತಿನ್ನೋದಕ್ಕಿಂತ ಮುಂಚೆನೇ ಇದೆಲ್ಲ ಮಾಡಿ ಕುಡಿತೀನಿ.
ಸೊ ಇದಾದಮೇಲೆ ಬ್ರೇಕ್ಫಾಸ್ಟ್. ಓಕೆ, ಬ್ರೇಕ್ಫಾಸ್ಟು ಬಂದು ನಾನು ಆಯಿಲಿ ಫುಡ್ಡನ್ನ ಮಾರ್ನಿಂಗ್ ನಾನು ತಿನ್ನೋದನ್ನು ತುಂಬ ತುಂಬ ಅವಾಯ್ಡ್ ಮಾಡ್ತೀನಿ. ನನಗೆ ಇಷ್ಟನೇ ಆಗಲ್ಲ ಆಯಿಲಿ ಫುಡ್ಡು. ತಿನ್ನಲ್ಲ ಅಂತ ಏನಿಲ್ಲ, ನಿಜವಾಗ್ಲೂ ತಿಂತೀನಿ. ಈವ್ನಿಂಗ್ ಏನಾದರೂ ಮಾಡ್ಕೊಂಡು ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಂಡ್ರೆ ತಿಂತೀನಿ, ತಿನ್ನಲ್ಲ ಅಂತ ನಾನೇನು ಹೇಳಲ್ಲ. ಆದರೆ ಮಾರ್ನಿಂಗ್ ನಾನು ತುಂಬ ಅವಾಯ್ಡ್ ಮಾಡ್ತೀನಿ ಇದು ಆಯಿಲಿ ಫುಡ್ಡನ್ನ. ಸೊ ದೋಸೆ ನಾನು ಜಾಸ್ತಿ ತಿನ್ನಲ್ಲ. ಇದು ವಿದೌಟ್ ಆಯಿಲಲ್ಲಿ ನಾನೇ ಮಾಡಿರುವಂಥ ದೋಸೆ. ಸೊ ಇದನ್ನು ನಾನು ಆಲ್ಮೋಸ್ಟ್ ನಾನು ಇದೇ ತಿಂತೀನಿ. ಇದಿಲ್ಲ ಅಂದರೆ ಬ್ರೆಡ್ಡು, ಮ್ಯಾಗಿ ಅದೆಲ್ಲ ಮಾಡ್ಕೊಂಡು ತಿಂತೀನಿ. ಜಾಸ್ತಿ ತಿನ್ನಲ್ಲ. ನೀವು ಅಂದ್ಕೊಬೋದು ಮ್ಯಾಗಿನ ಹೆಲ್ತಿಗೆ ಒಳ್ಳೇದಾ ಅಂತ. ಖಂಡಿತವಾಗ್ಲೂ ಒಳ್ಳೇದಂತ ಏನೂ ಅಲ್ಲ. ಆದರೆ ನಾವು ಯಾವಾಗಲೂ ತಿನ್ನಲ್ಲ. ನಾನೇನು ತಿಂಗಳಲ್ಲಿ ಒಂದು ಸಲ ಎರಡು ಸಲ ಆ ಥರ ತಿನ್ನೋದು. ಸೊ ತೊಂದರೆ ಇಲ್ಲ. ಹಾಗಂತ ಯಾರೂ ಫುಡ್ ಅವಾಯ್ಡ್ ಮಾಡ್ಕೊಂಡಿರೋಕ್ಕಾಗಲ್ಲ. ಸೊ ನೀವು ಅಷ್ಟೇ, ಯಾವುದೇ ಫುಡ್ ತಿಂತೀರ ಅಂದರೆ ಹೆಲ್ದಿಯಾಗಿ ತಿನ್ನಿ. ಜಾಸ್ತಿ ಆಯಿಲಿ ಫುಡ್ ಅಂತ ತಿಂದರೆ ಆವಾಗಲೇ ನಮಗೆ ಜಾಸ್ತಿ ಬೊಜ್ಜು ಬರೋದು. ಓಕೆ, ಸೊ ಓಕೆ, ಇದು ನನ್ನ ಮಾರ್ನಿಂಗ್ ರೊಟೀನು. ಅದಕ್ಕೆ ಸಾಂಬಾರು ಹಾಕ್ಕೊಂಡು ಬರಬೇಕು. ಅದಾದಮೇಲೆ ಆರಾಮಾಗಿ ಬ್ರೇಕ್ಫಾಸ್ಟ್ನ ಮಾಡಬೇಕು. ಇದೆಲ್ಲ ವೀಡಿಯೋ ಮಾಡ್ಕೊಂಡೆಲ್ಲ ತಿನ್ನೋಕ್ಕಾಗಲ್ಲ, ನನಗೆ ಇಷ್ಟ ಆಗಲ್ಲ. ಸೊ ಸಾಂಬಾರು ಹಾಕ್ಕೊಂಡು ಬಂದು ಆರಾಮಾಗಿ ಕೂತ್ಕೊಂಡು ನನ್ನೊಂದು ಪ್ಲೇಸ್ ಇದೆ, ಸೊ ಪ್ಲೇಸಲ್ಲಿ ಕೂತ್ಕೊಂಡು ತಿಂತೀನಿ. ಓಕೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಾರ್ದು. ಓಕೆ, ಮುಂದಿನ ವಾರದಲ್ಲಿ ಮತ್ತೆ ಸಿಗ್ತೀನಿ. ಯಾವಾಗಂತ ನನಗೆ ಗೊತ್ತಿಲ್ಲ. ಅಲ್ಲಿ ತನಕ tata, take care, bye, love you all.